ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಮಸಾಲಾನ ಫ್ರೈ ಮಾಡಿ ರುಬ್ಬಿ ಮಾಡಿರುವಂಥ ಚಿಕನ್ನು ನೋಡಿ ಸಖತ್ತಾಗಿ ಬರುತ್ತೆ. ಈ ರೀತಿ ಒಳ್ಳೆ ಡಾಬಾ ಸ್ಟೈಲಲ್ಲಿ ಇರುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ ಮನೇಲಿ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಧನಿಯಾ ಕಾಳು ಒಂದು ಸ್ಪೂನಷ್ಟು, ಚಕ್ಕೆ ಮತ್ತು ಲವಂಗ, ಸ್ಟಾರು ಸ್ಟಾರು ಒಂದು ಏಲಕ್ಕಿ, ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಬಿಸಿಟ್ಕೊಂಡಿರೋದು ಹಾಕೊಳ್ಳೋಣ. ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಒಂದೇ ಒಂದು ಈರುಳ್ಳಿ ಹಾಕೊಳ್ಳೋಣ. ಒಂದೇ ಒಂದು ಈರುಳ್ಳಿ ಹಾಕೊಂಡು ಅದನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಪುದೀನ, ಒಂದೇ ಒಂದು ಒಂದೇ ಒಂದು ಸಿಂಗಲ್ ಟೊಮೊಟೊ ಹಾಕೊಳ್ಳೋಣ ಸಾಕು. ಒಂದು ಟೊಮೊಟೊ ಹಚ್ಚಿಟ್ಟಿರೋದು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಒಂದು ಕಪ್ಪು ಕೊಬ್ಬರಿ ಇಲ್ಲ ತುರಿದಿರೋ ಕಾಯಿ ಯಾವುದಾದ್ರೂ ನಡೆಯುತ್ತೆ, ಅದು ಹಾಕ್ಕೊಂಡು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಲಾಸ್ಟ್ಗೆ ಹಾಕೊಂಡ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ರುಬ್ಬೋ ಟೈಮ್ಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದೆಲ್ಲ ಫ್ರೈ ಆದಮೇಲೆ ಇದನ್ನು ಒಂದು ಹತ್ತು ನಿಮಿಷ ಆರಕ್ಕೆ ಇಟ್ಬಿಡೋಣ. ಇವಾಗ ಒಂದು ತವ ಪ್ಯಾನ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಚ ಅದು ಆರ್ತಾ ಇರುತ್ತೆ, ನಾವು ಚಿಕನ್ ಅಷ್ಟರಲ್ಲಿ ಫ್ರೈ ಮಾಡ್ಕೊಬಿಡೋಣ. ಚಿಕನ್ನ ಎಣ್ಣೆಲಿ ಚೆನ್ನಾಗಿ ಹುರ್ಕೊಬೇಕು ಫಸ್ಟು. ಮಸಾಲೆ ಯಾವುದನ್ನು ಹಾಕ್ಬಾರ್ದು, ರುಬ್ಬಿರೋದೇ ಆಗಲಿ. ಫಸ್ಟು ಚಿಕನ್ನ ಎಣ್ಣೆಲಿ ಅದು ಎಣ್ಣೆ ಬಿಟ್ಕೊಳ್ಳೋ ಗಂಟ ಪೂರ್ತಿ ಹುರ್ಕೊಬೇಕು. ನೋಡಿ, ಚಿಕನ್ಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು ನಾವು. ಇಲ್ಲಾಂದರೆ ಅದು ಮಸಾಲೆ ಹಾಕಿದ್ಮೇಲೆ ಚಿಕನ್ ಯಾವುದೇ ಕಾರಣಕ್ಕೂ ಬೇಯಲ್ಲ. ಇವಾಗಲೇ ಎಷ್ಟು ಬೇಯಿಸ್ಕೊಂತೀವಿ ಅಷ್ಟು ಇವಾಗಲೇ ಬೇಯಿಸ್ಕೊಬೇಕು. ನೋಡಿ, ಎಲ್ಲ ನೀಟಾಗಿ ಈ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಮುಚ್ಚಿಟ್ಬಿಡೋಣ. ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಮುಚ್ಚಿಬಿಡೋಣ, ಚೆನ್ನಾಗಿ ಫ್ರೈ ಆಗುತ್ತೆ. ಆ ಗ್ಯಾಪಲ್ಲಿ ನಾವು ಹುರಿದಿಟ್ಕೊಂಡಿರೋ ಮಸಾಲೆನ ರುಬ್ಕೊಳ್ಳೋಣ. ಅದು ಫ್ರೈ ಆಗ್ತಾ ಇರ್ತದೆ, ಮುಚ್ಚಿದ್ದೀವಲ್ಲ ಅಷ್ಟರಲ್ಲಿ ಇದನ್ನು ರುಬ್ಕೊಂಡು ಈಗ ನೋಡಿ ಇವಾಗ ರೆಡಿಯಾಗಿದೆ ನೋಡಿ. ಫುಲ್ಲು ಎಣ್ಣೆ ನೋಡಿ ಯಾವ ಥರ ಬಿಟ್ಕೊಂಡಿದೆ. ನೀರಿನಂಶ, ಚಿಕನಲ್ಲಿರೋ ನೀರಿನಂಶ ಎಲ್ಲ ಡ್ರೈ ಆಗಬೇಕು ಆ ಥರ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಳ್ಳಿ, ಅದು ಸ್ಮೆಲ್ ಚೆನ್ನಾಗಿರುತ್ತೆ ಅವಾಗ. ಆ ಕಸ್ತೂರಿ ಮೆಂತೆ ಹಾಕೊಳ್ಳೋಣ ಸ್ವಲ್ಪ ಸಾಕೋದ್ರ ಜೊತೆಗೆ. ಕಸ್ತೂರಿ ಮೆಂತೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾರಣ. ನೋಡಿ, ಅದು ಎಣ್ಣೆ ನೀರು ಸ್ವಲ್ಪ ನೀರು ಬರುತ್ತೆ ಚಿಕನಲ್ಲಿ, ಆ ಚಿಕನಲ್ಲಿ ಆ ಥರ ಡ್ರೈ ಮಾಡ್ಕೊಬೇಕು, ಆ ಥರ ಫ್ರೈ ಆಗಬೇಕು ಚೆನ್ನಾಗಿ. ಇವಾಗ ರುಬ್ಬಿರೋ ಮಸಾಲ ಹಾಕೊಳ್ಳೋಣ. ರುಬ್ಬಿರೋ ಮಸಾಲ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಮಸಾಲ ಸ್ವಲ್ಪ ಫ್ರೈ ಆಗಲಿ, ಅಲ್ಲಿವರೆಗೂ ನೀರು ಹಾಕೋದು ಬೇಡ. ಆಮೇಲೆ ಬೇಕಾದ್ರೆ ನಿಮ್ಗೆ ಎಷ್ಟು ನೀರು ಬೇಕು, ಯಾವ ಹದದಲ್ಲಿ ನಿಮಗೆ ಗ್ರೇವಿ ಇರಬೇಕು, ಗಟ್ಟಿ ತಿಕ್ನೆಸ್ ಇರಬೇಕಾ ಇಲ್ಲ ನೀರು ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಬೋದು. ಒಂದು ಐದು ನಿಮಿಷ ಮಸಾಲೆ ಬೇಯೋವರೆಗೂ ನೀರು ಹಾಕ್ಬಿಡಿ. ನೋಡಿ, ಈಗ ಒಂದು ಐದು ನಿಮಿಷ ಆದಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ಈಗ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಈಗ ಮುಚ್ಚಿಟ್ಬಿಡೋಣ. ಈಗ ಮುಚ್ಚಾದ್ಮೇಲೆ ನೋಡಿ ಯಾವ ಥರ ರೆಡಿಯಾಗಿದೆ. ಈಗ ನೋಡಿ ಕಂಪ್ಲೀಟಾಗಿ ರೆಡಿ ಆಯಿತು. ಇದೇ ರೀತಿ ಆದಷ್ಟು ಮನೇಲೇ ಮಾಡ್ಕೊಂಡು ತಿನ್ನಿ ರುಚಿಯಾಗಿ, ಓಕೆನಾ.